ಬೆಳಗಾವಿಯ ಬಿಡಿಸಿಸಿ ಚುನಾವಣೆಯ ಹಿನ್ನೆಲೆಯಲ್ಲಿ ಹುಕ್ಕೇರಿ ಕ್ಷೇತ್ರದಿಂದ ಮಾಜಿ ಸಂಸದರು ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಇವರ ಬೆಂಬಲಾರ್ಥವಾಗಿ ಇಂದು ದಿನಾಂಕ ಒಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಆಡಳಿತ ಮಂಡಳಿಯವರು ಸಭೆ ಸೇರಿ ಹನ್ನೊಂದು ಸದಸ್ಯರ ಪೈಕಿ ಹತ್ತು ಸದಸ್ಯರು ಉಪಸ್ಥಿತಿದ್ದು ಒಪ್ಪಂದ ಪತ್ರವನ್ನು ಸಲ್ಲಿಸಿದರು. ಈ ಡೆಲಿಗೇಷನ್ ಫಾರ್ಮವನ್ನು ಅಧ್ಯಕ್ಷರ ಹೆಸರಿಗೆ ಒಪ್ಪಿಸಿದರು. ಈ ಒಂದು ಮುಖ್ಯ ಕಾರ್ಯನಿರ್ವಾಹಕ ಚಂದ್ರಶೇಖರ್ ದೇಸಾಯಿ ಇವರು ಈ ಒಪ್ಪಂದ ಪತ್ರವನ್ನು ಆ, ತಯಾರು ಮಾಡಿ ಎಲ್ಲರ ಹಸ್ತಾಕ್ಷರವನ್ನು ಪಡೆದುಕೊಂಡರು. ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಈ ಸಭೆಯಲ್ಲಿ ಉಪಸ್ಥಿತಿ: ಶ್ರೀಮತಿ ಸುಜಾತಾ ಸದಾಶಿವ ಪಾಟೀಲ್ ಅಧ್ಯಕ್ಷರು, ಸುಭಾಷ್ ಶಂಕರಯ್ಯ ಹಿರೇಮಠ ಉಪಾಧ್ಯಕ್ಷರು, ನಿರ್ದೇಶಕರು ಕಲ್ಲಗೌಡ ಪಾಟೀಲ್, ಪರಗೌಡ ಖೋತ್, ಪಾಂಡುರಂಗ್ ಖೋತ್, ಶ್ರೀನಿವಾಸ್ ನಾಶಿಪುಡಿ, ಶ್ರೀಮತಿ ವಿದ್ಯಾಶ್ರೀ ಕೋಷ್ಟಿ, ಶ್ರೀಮತಿ ಮಹಾದೇವಿ ಮಂಜರ್ಗಿ, ಶ್ರೀಮತಿ ರಶೀದಾ ಬೇಗಂ ಮುಲ್ಲಾ, ಶ್ರೀ ಪೀರಪ್ಪ ನಡುಮನಿ. ಅದೇ ರೀತಿ ಮುಖ್ಯ ಕಾರ್ಯನಿರ್ವಾಹಕರು ಚಂದ್ರಶೇಖರ್ ದೇಸಾಯಿ ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಈ ಒಂದು ಅವಿರೋಧವಾಗಿ ಮಾಡಲು ವಿಶೇಷವಾಗಿ ಪರಿಶ್ರಮ ಪಟ್ಟವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ನೀಲೇಶ್ ಬಾಬಾ ಸಾಹೇಬ್ ಜಾಧವ್, ಅದೇ ರೀತಿ ಸದಸ್ಯರು ನಾಗೇಶ್ ಪಾಟೀಲ್, ಗೀತಾ ಖೋತ್, ಸವಿತಾ ಪಾಟೀಲ್, ದುಂಡಪ್ಪ ಖಡ್ಕಿ, ರಾಜೇಂದ್ರ ಕೋಷ್ಟಿ, ರಾಮಪ್ಪ ಮಂಜರ್ಗಿ, ನಿಲ್ಗೌಡ ಆ, ಯಡಗೌಡರ್, ಚಿದಾನಂದ ದೇಸಾಯಿ, ರವೀಂದ್ರ ಸದಾಶಿವ ಪಾಟೀಲ್ ಯುವ ಮುಖಂಡರು, ದರ್ಶನ್ ರಾಕೇಶ್ ಪಾಟೀಲ್, ದಸ್ತಗೀರ್ ಇಸ್ಮಾಯಿಲ್ ಮುಲ್ಲಾ, ವಿರೂಪಾಕ್ಷ ಶಿರಗಣ್ಣವರ್ ಹಾಗೂ ಗ್ರಾಮಸ್ಥರು, ಮುಖಂಡರು ಈ ಒಂದು ಸಭೆಯಲ್ಲಿ ಎಲ್ಲರನ್ನು ಒಗ್ಗೂಡಿಸಿ ಅವಿರೋಧವಾಗಿ ಈ ಠರಾವನ್ನು ಬರೆದು ಕೊಟ್ಟರು. ಯಶಸ್ವಿಯಾಗಿ ಸಭೆ ನಡೆಯಿತು. ವಿಶೇಷವಾಗಿ ಮಾಜಿ ಸಚಿವರು ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಈ ಬಳಗದವರು ಉಪಸ್ಥಿತರಿದ್ದರು. TEJ PRABHU NEWS, ನೇರ್ಲಿ. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕೂಡ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಅವರ ಬೆಂಬಲಿತ ಅಭ್ಯರ್ಥಿಗೆ ನಾವು ಸಂಪೂರ್ಣ ಬೆಂಬಲ ನೀಡುತ್ತೇವೆ ಎಂದು ಸೂಚಿಸಿದರು.
ಪಾಟೀಲ್ ಅವರಿಗೆ ಡಿ ಸಿ ಸಿ ಬ್ಯಾಂಕಿನ ಡೆಲಿಗೇಷನ್ ಆಗಿ ನಾವು ಈ ಸಭೆಯಲ್ಲಿ ಆಯ್ಕೆ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಗ್ರಾಮದ ಆರಾಧ್ಯ ದೈವವಾದಂಥ ಶ್ರೀ ಬಸವೇಶ್ವರನ ಪಾದಕಮಲಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿಗೆ ಏನು ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೈದರಿಂದ ಮೂವತ್ತನೇ ಸಾಲಿನ ನಡೀತಾ ಇರುವಂಥ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಮಾಜಿ ಸಂಸದರು ಹಾಗೂ ಮಾಜಿ ನಿರ್ದೇಶ ನಿರ್ದೇಶಕರಾದ ಶ್ರೀ ರಮೇಶಣ್ಣ ಕತ್ತಿಯವರು ಉಮೇದುವಾರಿಕೆಯನ್ನು ಸಲ್ಲಿಸಲು ಇಚ್ಛಿಸಿದರು. ಇವಾಗ ನಮ್ಮ ನೇರ್ಲಿ ಗ್ರಾಮದ ಶ್ರೀ ಬಸವೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ನೇರ್ಲಿ ಇದರ ಸರ್ವ ಸದಸ್ಯರ ಇವತ್ತೊಂದೇನು ಡೆಲಿಗೇಷನ್ ಕಳಿಸುವ ಒಂದು ಸಭೆ ನಿರ್ಧಾರ ಆಗಿತ್ತು. ಆ ಪ್ರಕಾರ ಡೆಲಿಗೇಷನ್ ಸಭೆ ಮುಕ್ತಾಯವಾಗಿತ್ತು. ಎಲ್ಲ ಬಸೇ ಬಸವೇಶ್ವರ P K P S society ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಒಕ್ಕಲಿನಿಂದ ಅಂದರೆ ಸುಮಾರು ಹತ್ತು ಜನ ಸದಸ್ಯರು ಮಾನ್ಯ ಶ್ರೀ ರಮೇಶಣ್ಣ ಕತ್ತಿಯವರಿಗೆ ಬೆಂಬಲವನ್ನು ಸೂಚಿಸಿ ಇವತ್ತು ಸಭೆ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಈ Basaveshwara P K P S P K P ಎಸ್ನ ಅಧ್ಯಕ್ಷರಾದ ಶ್ರೀಮತಿ ಸುಜಾತಾ ಸದಾಶಿವ ಪಾಟೀಲ್ ಇವರ ಪರವಾಗಿ ಎಲ್ಲ ಆಡಳಿತ ಮಂಡಳ ಸದಸ್ಯರಿಗೂ ಹಾಗೂ ಗ್ರಾಮದ ಮುಖಂಡರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಇಚ್ಛೆ ಇಚ್ಛೆ ಪಡುತ್ತೇನೆ. ಇನ್ನು ಒಂದು ಇನ್ನೊಂದೇನೆಂದರೆ, ಸುಮಾರು ಎರಡು ಸಾವಿರದ ಎಂಟು ಎಂಟು ಇಸ್ವಿಯಕ್ಕಿಂತ ಮುಂಚೆ ಈ ನಮ್ಮ ನೇರ್ಲಿ ಭಾಗದ ಅಂದರೆ ಸಂಕೇಶ್ವರ ಮತಕ್ಷೇತ್ರ, ಹುಕ್ಕೇರಿ ಮತಕ್ಷೇತ್ರ ಎರಡು ಮತಕ್ಷೇತ್ರಗಳಿದ್ದು, ಎರಡು ಸಾವಿರದ ಎಂಟಕ್ಕಿಂತ ಮುಂಚೆ ಮಾನ್ಯ ಮಾಜಿ ಸಚಿವರು ಹಾಗೂ ಜನಪ್ರಿಯ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಅವರು ಈ ಕ್ಷೇತ್ರಕ್ಕೆ ಶಾಸಕರಾಗಿ ನಮ್ಮ ಗ್ರಾಮಕ್ಕೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಸದಾ ಸಹಕಾರ ನೀಡುತ್ತಾ ಬಂದಿದ್ದರು. ಇನ್ನು ಮಾನ್ಯ ಕರ್ನಾಟಕ ಘನ ಸರ್ಕಾರದ ಎರಡು ಸಾವಿರದ ಎಂಟನೇ ಸಾಲಿನಲ್ಲಿ ಕ್ಷೇತ್ರ ವಿಂಗಡಣೆಯಾದ ನಂತರ ಸಂಕೇಶ್ವರ ಮತಕ್ಷೇತ್ರ ರದ್ದಾಗಿ ಹುಕ್ಕೇರಿ ಮತಕ್ಷೇತ್ರ ಉಳಿದ ನಂತರ ಆವಾಗ ಎರಡು ಸಾವಿರದ ಎಂಟನೇ ಇಸ್ವಿಗೆ ದಿವಂಗತ ಶ್ರೀ ಉಮೇಶಣ್ಣ ಕತ್ತಿಯವರು ಪ್ರಥಮ ಬಾರಿಗೆ ಕ್ಷೇತ್ರ ವಿಂಗಡಣೆ ಆದ ನಂತರ ನಮ್ಮ ಗ್ರಾಮ ಹುಕ್ಕೇರಿ ಮತಕ್ಷೇತ್ರಕ್ಕೆ ಸೇರಿತು. ಆ ಸಂದರ್ಭದಲ್ಲಿ ಮಾನ್ಯ ರಮೇಶ್ ಸಾರಿ ಉಮೇಶಣ್ಣ ಕತ್ತಿಯವರು ಸ್ಪರ್ಧೆ ಮಾಡಿ ಶಾಸಕರಾಗಿ ಆಯ್ಕೆಯಾದರು. ಆ ಸತತ ಅವರ ಅವರು ಕೂಡ ನಮ್ಮ ನೇರ್ಲಿ ಗ್ರಾಮದ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಸಾಮಾಜಿಕವಾಗಿ ಆಮೇಲೆ ಎಲ್ಲ ಹಿಂದುಳಿದ ವರ್ಗರ ವರ್ಗದವರ ಪರವಾಗಿ, ದೀನ ದಲಿತರ ಪರವಾಗಿ, ಅವರಿವರೆನ್ನದೇ ಜಾತ್ಯತೀತವಾಗಿ ಎಲ್ಲರನ್ನು ಒಂದೇ ದೃಷ್ಟಿಯಿಂದ ನೋಡಿ ನಮ್ಮ ನೇರ್ಲಿ ಗ್ರಾಮದ ಅಭಿವೃದ್ಧಿಗೆ ಪಣ ತೊಟ್ಟು ಸಾಕಷ್ಟು ಸೌಲಭ್ಯಗಳನ್ನು ನಮ್ಮ ನೇರ್ಲಿ ಗ್ರಾಮಕ್ಕೆ ಮಾಡಿಕೊಟ್ಟಿದ್ದರು. ಆ ವಿಪರ್ಯಾಸನೇ ಸರಿ, ಅವರು ಇವತ್ತು ನಮ್ಮ ಮುಂದೆ ಇಲ್ಲ, ಆದರೆ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು ನಮ್ಮ ಜೊತೆ ಇವೆ, ನಮ್ಮ ಕಣ್ಣು ಮುಂದೆ ಇವೆ. ಇವಾಗ ಮಾನ್ಯ ಸನ್ಮಾನ್ಯ ಮಾಜಿ ಸಚಿವರು ಆದಂಥ ಶ್ರೀ ಎ ಬಿ ಪಾಟೀಲರು ಹಾಗೂ ಮಾಜಿ ಸಂಸದರಾದಂಥ ಶ್ರೀ ರಮೇಶ್ ಕತ್ತಿ ಅವರು ಇವಾಗ ಜಂಟಿಯಾಗಿ ಈ ಮುಂಬರುವ ಎಲೆಕ್ಟ್ರಿಕ್ ಸೊಸೈಟಿ ಅಂದರೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ ಇಬ್ಬರು ಕೂಡಿ ಆ, ಮುಂದಾಳತ್ವದಲ್ಲಿ ಆ, ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಚುನಾವಣೆ ಒಂದು ಜರುಗಲಿದೆ. ನಾನು ಮಾನ್ಯ ಈ ನಮ್ಮ ಬಸವೇಶ್ವರ ಪಿ ಕೆ ಪಿ ಎಸ್ ಅಧ್ಯಕ್ಷರ ಪರವಾಗಿ ಈ ಸರ್ವ ಆಡಳಿತ ಮಂಡಳಿ ಸದಸ್ಯರಿಗೂ ಹಾಗೂ ಗ್ರಾಮಸ್ಥರಿಗೂ ಮನವಿ ಒಂದು ಮನವಿ ಏನು ಮಾಡ್ಕೊಳ್ಳೋದಂದ್ರೆ, ಆ, ಮುಂಬರುವ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆಯಲ್ಲಿ ಮಾನ್ಯ ರಮೇಶನ ಕತ್ತಿ ಹಾಗೂ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು ಯಾವ ಆ, ಅಭ್ಯರ್ಥಿಗಳನ್ನು ತಮ್ಮ ಪೆನಲ್ನಲ್ಲಿ ನಾಮಿನೇಷನ್ ಮಾಡಿಸ್ತಾರೋ ಅಂಥವರಿಗೆ ನಾವು ಗ್ರಾಮದ ಸಮಸ್ತ ಗ್ರಾಮಸ್ಥರೆಲ್ಲರೂ ಕೂಡಿ ಅವರ ಪೆನಲ್ಗೆ ಮತ ನೀಡುವ ಮುಖಾಂತರ ನಮ್ಮ ನೇರ್ಲಿ ಗ್ರಾಮದ ಒಂದು ಕೊಡುಗೆಯನ್ನ ಅವರ ಇಬ್ಬರು ಜೋಡೆತ್ತಿನಂತೆ ಕೆಲಸ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ, ತಾವು ಕೂಡ ಆಶೀರ್ವಾದ ಮಾಡಿ ಮುಂಬರುವ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಸುಮಾರು ಒಂದು ಹದಿನೈದು ಸ್ಥಾನಕ್ಕೆ ಆ, ಇಲೆ- ಚುನಾವಣೆ ನಡೀತಾ ಇದ್ದು, ಹದಿನೈದರಲ್ಲಿ ಹದಿನೈದು ಹದಿನೈದಕ್ಕೆ ಹದಿನೈದನೇ ಎಲ್ಲ ನಮ್ಮ ಎ ಬಿ ಪಾಟೀಲ್ ಹಾಗೂ ರಮೇಶ್ ಕತ್ತಿ ಅವರ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಲಿ ಅಂತ ಆ, ಆಯ್ಕೆ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಆ, ಅವರಿಗೆ ಚುನಾವಣೆಯಲ್ಲಿ ಮತ ಮತ ನೀಡಿ ಸಹಕರಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.